Hi hello friends, welcome to Vaishnavi kitchen vlogs. ನಾನಿವತ್ತು ಒಂದು ಸೂಪರಾದ ಪ್ಲೇಸನ್ನು ತೋರಿಸ್ತಾ ಇದ್ದೀನಿ. ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದು ಇಲ್ಲಿ ಬಂದರೆ. ಬರ್ರಿ ಹಂಗಿದ್ರೆ ಯಾವುದು ಅದು ಪ್ಲೇಸ್ ಅಂತ ನೋಡ್ಕೊಂಬರೋಣ. ನೋಡ್ರಿ, ಇಲ್ಲಿ urban oasis mall ಹುಬ್ಬಳ್ಳಿಯಲ್ಲಿ. ಹುಬ್ಳಿಯವರು ಯಾರೆಲ್ಲ ನೋಡ್ತಾ ಇದ್ರು, ಉತ್ತರ ಕರ್ನಾಟಕದವ್ರು ಯಾರೆಲ್ಲ ನೋಡ್ತಾ ಇದ್ರಿ, ಒಂದು ಸಲ ಇಲ್ಲಿ ಬಂದು ವಿಸಿಟ್ ಮಾಡಿರಿ ಫ್ರೆಂಡ್ಸ್. ನೋಡ್ರಿ, ಎಲ್ಲ ವೆರೈಟಿ, ಎಲ್ಲ ಬ್ರ್ಯಾಂಡೆಡ್ ಶಾಪ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಬನ್ನಿ ಹಂಗಿದ್ರೆ ಒಳಗಡೆ ಹೋಗಿ ಏನೇನಿದ್ದಾವೆ ಅಂತ ನೋಡ್ಕೊಂಬರೋಣ. ಈ ಕಡೆ ನೋಡಿ ಟೈಟನ್ ಶಾಪ್ ಆಗಿರ್ಬೋದು, ಈ ಕಡೆ Peter England, Raymond, Peter England ಮತ್ತು ಎಲ್ಲ ಥರ ಬ್ರ್ಯಾಂಡೆಡ್, ಒಂದು ಇಲ್ಲ ಅಂತ ಅನ್ನೋ ಹಂಗೆ ಇಲ್ಲ, ಎಲ್ಲ ಶಾಪ್ಸ್ಗಳು ನಿಮಗಿಲ್ಲಿ ಸಿಗ್ತವೆ. ಈ ಕಡೆ ನೋಡಿ ಸಣ್ಣ ಮಕ್ಕಳಿಗೆಲ್ಲ ಆಡೋಕ್ಕೆ ಬಸ್ ಟೈಪ್ ಮಾಡಿದ್ದಾರೆ. ಒಂದು 3 ರೌಂಡ್ ಮಾಡಿದರೆ ಒಂದು 100 ರುಪೀಸ್ ಇದಕ್ಕೆ. ಈ ಕಡೆ ನೋಡಿ ವಾಕ್ವೇ ಫುಟ್ವೇರ್ ಶೋರೂಮ್ ಇದೆ. ಇಲ್ಲಿ ನೋಡಿ ಫ್ಲ್ಯಾಟ್ 50% ಅಂತ ಇದೆ. ಇವಾಗಂತೂ ಸೀಸನ್ ಅಂದರೆ ಡಿಸ್ಕೌಂಟ್ ಸೀಸನ್ ನಡೀತಾ ಇದೆ. ನಿಮಗೆ ಎಲ್ಲ ಶಾಪಲ್ಲೂ ಕೂಡ ಒಂದ್ಸಲಿ ಬಂದು ವಿಸಿಟ್ ಮಾಡಿ. 40%, 50% ಆಫರ್ ಇದೆ. ಬೈ 2 ಗೆಟ್ 1. ನೋಡಿ ಇಲ್ಲಿ ಫ್ಲೈಯಿಂಗ್ ಮಷೀನ್ ಇದೆ. ಮತ್ತು ಈ ಕಡೆ ಪ್ಯಾಂಟಲೂನ್ಸ್ ಆಗಿರ್ಬೋದು, ಮೋಚಿ ಆಗಿರ್ಬೋದು. ನೋಡಿ ಎಲ್ಲ ಕಡೆನೂ ಫುಲ್ ಆಲ್ಮೋಸ್ಟ್ ಡಿಸ್ಕೌಂಟ್ ಇದೆ. ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಫಿಲ್ಟರ್ ಕಾಫಿ ಅಂತ ಇದೆ, ತುಂಬ ಚೆನ್ನಾಗಿರುತ್ತೆ. ನಾವಂತೂ ಅವಾಗವಾಗ ಬರ್ತಾನೆ ಇರ್ತೀವಿ. ನೋಡಿ ವುಡ್ಲ್ಯಾಂಡಲ್ಲಿ 40% ಆಫ್ ಇದೆ ಅಂತ ಇದೆ. ಇಲ್ಲಿ VM fashions ಆಗಿರ್ಬೋದು, ಎಲ್ಲ ಥರದ್ದು ಶಾಪ್ಸ್ ಇದೆ. ನೋಡಿ ಇಲ್ಲಿ ವುಡ್ಲ್ಯಾಂಡ್ 40% ಫ್ಲ್ಯಾಟ್ ಆಫ್ ಅಂತ ಇದೆ ನೋಡಿ. ಬನ್ನಿ ಫ್ರೆಂಡ್ಸ್, ಈ ಕಡೆ ನೋಡಿ ಹಿಂದ್ಗಡೆ ಟ್ರೆಂಡ್ಸ್ ಇದೆ. ಮತ್ತು ಮೇಲ್ಗಡೆ ಏನೆಲ್ಲ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇವಾಗ ಎಸ್ಕಲೇಟರನ್ನು ಹತ್ತಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ನೋಡಿ ಮೇಲ್ಗಡೆ ಈಸಿ ಬೈ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಅಂತೂ ಆಲ್ಮೋಸ್ಟ್ ನಾನಂತೂ ತುಂಬ ಪರ್ಚೇಸ್ ಮಾಡ್ತೀನಿ. ತುಂಬ ಕಡಿಮೆ ರೇಟಿಗೆಲ್ಲ ಸಿಗುತ್ತೆ ಇಲ್ಲಿ. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಯಾರೆಲ್ಲ ಈಸಿ ಬೈ ಗೊತ್ತು ಪ್ಲೀಸ್ ಅಲ್ಲಿ ವಿಸಿಟ್ ಮಾಡಿ ಒಂದು ಸಲ ನೀವು ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಈ ಕಡೆ ಎಲ್ಲ ಎಷ್ಟು ಶಾಪ್ಸ್ ಇದ್ದಾವೆ, ಒಂದ ಎರಡ ಫ್ರೆಂಡ್ಸ್. ಇಲ್ಲಿ ಮೊಬೈಲ್ ಶೋರೂಮ್ಸುಗಳನ್ನು ಇಲ್ಲಿ ನಾವು ನೋಡ್ಬೋದು. ಚಿಕ್ಕ ಮಕ್ಕಳ ಕಿಡ್ಸ್ ವೇರ್ ಶಾಪ್ಸ್ ಇದ್ದಾವೆ ನೋಡಿ. SS mobile showroom ಇದೆ. ಸಣ್ಣ ಮಕ್ಕಳ ಕಿಡ್ಸ್ ವೇರ್ ಇದೆ ನೋಡಿ. ಇಲ್ಲಿ ಫುಲ್ ವೆರೈಟಿ, ನಮಗೆ ಒಂದು ಇಲ್ಲಿ ಸಿಗಂಗಿಲ್ಲ ಅಂತ ಹೇಳೋದೇ ಇಲ್ಲ ಫ್ರೆಂಡ್ಸ್. ಎಲ್ಲ ಟೈಪ್ಸು ನಮಗೆ ಯಾವ ಥರ ಬೇಕೋ ಎಲ್ಲ ಟೈಪ್ಸು ಒಂದೇ ಕಡೆಯೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಇಲ್ಲಿ ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೀನಿ ನಿಮಗೆ ವ್ಯೂ, ಫುಲ್ mall ವ್ಯೂನ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಇಲ್ಲಿ ಸಿನೆ ಪೊಲೀಸ್ ಇದೆ, ಅಂದರೆ ಮೂವಿ ಥಿಯೇಟರ್ ಆಗಿರ್ಬೋದು, ಅದು ಕೂಡ ನಾವಿಲ್ಲೇನೆ ನೋಡ್ಬೋದು. ನೋಡಿ, ಇಲ್ಲಿ ಪ್ಯಾಂಟಾಲೂನ್ಸ್ ಇದೆ. ಈ ಕಡೆ ನೋಡಿ ಸೆವೆನ್ ಬೀನ್ಸ್ ಕೆಫೆ ಇದೆ ನೋಡಿ ಫ್ರೆಂಡ್ಸ್. ಇನ್ನು ಮೇಲ್ಗಡೆ ಇದೆ, ಮತ್ತೆ ಮೇಲ್ಗಡೆ ನೋಡ್ಕೊಂಬರೋಣ. ಈ ಎಸ್ಕಲೇಟರ್ ನೋಡಿ ಸ್ಟಾಪ್ ಇರುತ್ತೆ, ನಾವು ಹತ್ತಿರ ಬಂದ ತಕ್ಷಣ ಮತ್ತೆ ಸ್ಟಾರ್ಟ್ ಆಗುತ್ತೆ ಇದು. ಬನ್ನಿ ಮತ್ತೆ ಮೇಲ್ಗಡೆ ಹೋಗೋಣ, ಏನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ನಾವಿಲ್ಲಿ ಯಾಕೆ ಬಂದಿರೋದು ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದು ಈ ವಿಡಿಯೋದಲ್ಲಿ. ನೀವು ಕೂಡ ಇದು ಹತ್ರನೇ ಇದ್ದರೆ ಒಂದು ಸಲ ಬಂದು ಇಲ್ಲಿ ವಿಸಿಟ್ ಮಾಡಿ, ಯಾರೆಲ್ಲ ಬಂದಿಲ್ವೋ ಅಂತ ಅಂದರೆ. ನೋಡಿ, ಇಲ್ಲೇ ಕೆಫೆ ಆಗಿರ್ಬೋದು, ಫುಡ್ ಕೋರ್ಟ್ ಆಗಿರ್ಬೋದು, ಮತ್ತು ಮೇನಾಗಿ ಡಾಮಿನೋಸ್ ಕೂಡ ನಾವು ಇದೇ ಮಾಲಲ್ಲಿ ಇರುತ್ತೆ. ಎಲ್ಲ ಶಾಪಿಂಗ್ ಮಾಡಿ ಆರಾಮಾಗಿ ಬಂದು ಪಿಜ್ಜಾ ತಿನ್ಕೊಂಡು ಎಂಜಾಯ್ ಮಾಡಿ ಹೋಗ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಮಸ್ತಿ ಅಮ್ಯೂಸ್ಮೆಂಟ್ ಅಂತ ಹೇಳಿ ಫುಲ್ ಏನಂದರೆ ಗೇಮ್ಸು, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲ ಥರದ ಗೇಮ್ಸು, ಫುಲ್ ಎಂಜಾಯ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ನನ್ನ ಮಗಳಿಗಂತೂ ನಾವು ಅವಾಗವಾಗ ಕರ್ಕೊಂಡು ಬರ್ತಾ ಇರ್ತೀವಿ, ತುಂಬ ಅಂದರೆ ತುಂಬ ಇಷ್ಟ ಅವಳಿಗೆ. ಇವಾಗಂತೂ ರೇನಿ ಸೀಸನ್ ಆಗಿರೋದ್ರಿಂದ ಮಕ್ಕಳಿಗೆ ಹೊರಗಡೆ ಕರ್ಕೊಂಡು ಹೋಗಿ ಆಟ ಆಡಿಸೋದು, ಪಾರ್ಕ್ ಆಗಿರ್ಬೋದು, ಗಾರ್ಡನ್ ಆಗಿರ್ಬೋದು, ಏನು ಅಂದರೆ ಮಳೆಗಾಲದಲ್ಲಿ ನಮಗೆ ಹೋಗೋಕ್ಕಾಗೋದಿಲ್ಲ. ಈ ಥರ ಪ್ಲೇಸಸ್ಸಿಗೆಲ್ಲ ಬಂದರೆ ನೋಡಿ ಫುಲ್ ಅವ್ರಿಗೆ ಎಂಜಾಯ್ಮೆಂಟ್ ಸಿಗುತ್ತೆ. ನಾವು ಫಸ್ಟ್ ಟೈಮ್ ಇಲ್ಲಿ ಬರೋದಾಗಿದ್ದರೆ ಒಂದು ಕಾರ್ಡನ್ನು ಮಾಡಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಒಂದು ಸಲ ಮಾಡಿಸಿದರೆ ಮುಗೀತು. ನಾವು ನೆಕ್ಸ್ಟು ಬಂದಾಗ ಅದಕ್ಕೆ ರೀಚಾರ್ಜ್ ಮಾಡಿಸ್ಕೊಂಡು ಇಲ್ಲಿ ಗೇಮ್ಸ್ ಎಲ್ಲನ ಆಟ ಆಡ್ಬೋದು. ಇವಾಗ ನಾವಿಲ್ಲಿ ಬ್ಯಾಲೆನ್ಸನ್ನು ಚೆಕ್ ಮಾಡ್ತಾಯಿದ್ದೀವಿ ಎಷ್ಟಿದೆ ಅಂತ ಹೇಳಿ ನಮ್ಮ ಕಾರ್ಡಲ್ಲಿ. ಇಲ್ಲಿ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ನಾವು ಗೇಮ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನೋಡಿ ಬುಲ್ ರೈಡ್ ಇದೆ. ಸಣ್ಣ ಮಕ್ಕಳಿಗೆ ನೋಡಿ ಟ್ರೈನ್ ಆಗಿರ್ಬೋದು, ಈ ಥರ ವೆರೈಟಿ ವೆರೈಟಿ. ಇದು ಡ್ಯಾಶಿಂಗ್ ಕಾರ್ ಅಂತ ಹೇಳ್ತೀವಲ್ಲ ಅದು. ನೋಡಿಲಿ ಎಷ್ಟು ಕಲರ್ಫುಲ್ಲಾಗಿ ಮಕ್ಕಳು ಒಂದ್ಸಲ ಒಳಗೆ ಬಂದರೆ ಮುಗೀತು ಫ್ರೆಂಡ್ಸು, ಹೊರಗಡೆ ಹೋಗೋಕ್ಕೇ ಇಷ್ಟಪಡೋದಿಲ್ಲ. ನನ್ನ ಮಗಳಂತೂ ಹಾಗೆ ಮಾಡ್ತಾಳೆ, ಅದನ್ನ ಆಡೋದು ಇದನ್ನ ಆಡೋದು ಅಂತ ಹೇಳಿ ಹೊರಗಡೆ ಬರೋಕ್ಕೆ ಇಷ್ಟಪಡೋದಿಲ್ಲ. ಇಲ್ಲಿ ನೋಡಿ warning zombies inside, enter at your own risk ಅಂತ ಇದೆ. ಇಲ್ಲಿ ಸ್ಕೇರಿ ಹೌಸ್ ಇದೆ ಫ್ರೆಂಡ್ಸ್. ಈ ಸಲ ಹೋಗಿಲ್ಲ, ಬಟ್ ನಾವು ಲಾಸ್ಟ್ ಟೈಮ್ ಬಂದಾಗ ಹೋಗಿದ್ವಿ. ಇಲ್ಲಿ ಸ್ಕೇರಿ ಹೌಸ್ ಅಂತ.
ಸ್ಕೇರಿ ಹೌಸ್ ಹೌದು, ಬಟ್ ಅಷ್ಟೊಂದೇನೋ ಭಯ ಪಡುವಂಥದ್ದು ಏನೂ ಇಲ್ಲ. ಆದರೂ ತುಂಬ ಭಯ ಪಡೋರಾಗಿದ್ದರೆ ಹೋಗಬೇಡಿ. ಏನಂದರೆ ಫುಲ್ ಬ್ಲ್ಯಾಕ್ ಇರುತ್ತೆ, ಫುಲ್ ಕತ್ತಲು ಇರುತ್ತೆ, ಒಳಗಡೆ ಒಂಥರ ಫುಲ್ ಮಿರರ್ ಟೈಪ್ ಇರುತ್ತೆ. ನಮಗೆ ಹೊರಗಡೆ ಬರೋಕ್ಕೆ ನಾವು ದಾರಿ ಹುಡುಕ್ಕೋಬೇಕಷ್ಟೇ. ಫುಲ್ ಕನ್ಫ್ಯೂಷನ್ ಇರುತ್ತೆ ಹೊರಗಡೆ ಬರೋವರೆಗೂ ಅಷ್ಟೇ. ಮತ್ತು ಅದನ್ನು ಬಿಟ್ಟರೆ ಅಷ್ಟೊಂದೇನು ಹೆದರುವಂಥದ್ದೇನಿಲ್ಲ. ಬಟ್ ತುಂಬ ಹೆದರೋರಾಗಿದ್ದರೆ ದಯವಿಟ್ಟು ಹೋಗಬೇಡಿ. ಇವಾಗ ನೋಡಿ ಇಲ್ಲಿ ನನ್ನ ಮಗಳು ಇದನ್ನು ಆಡ್ತೀನಂತ ಹೇಳಿದ್ಲು. ಮತ್ತು ನಾವು ವಾಪಸ್ ಬಂದು ಇವಳಿಗೆ ಆಡಿಸ್ಕೊಂಡು ಮತ್ತು ನೆಕ್ಸ್ಟ್ ಏನೇನಿದೆ ಅಂತ ನೋಡ್ಕೊಂಬರೋಣ. ಇಲ್ಲಿ ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇದೆ. ಇದಕ್ಕೆ ಫಿಕ್ಸ್ ಅಂತ ಏನಿಲ್ಲ. ಇವಾಗ ಇದನ್ನು ಆಡ್ತಾ ಇದ್ದಾಳಲ್ಲ, ಇದಕ್ಕೆ 50 ರುಪೀಸ್ ಇದೆ ಫ್ರೆಂಡ್ಸ್. ಒಂದಕ್ಕೆ 50 ರುಪೀಸ್, ಒಂದಕ್ಕೆ 60 ರುಪೀಸ್, 70 ರುಪೀಸ್, 90 ರುಪೀಸ್. ಅಂದರೆ ಗೇಮ್ಸ್ ಮೇಲೆ ಡಿಪೆಂಡ್ ಇರುತ್ತೆ. ಒಂದೊಂದು ಗೇಮ್ಸಿಗೆ ಒಂದೊಂದು ಟೈಪ್ ಏನಂದರೆ ಪ್ರೈಸ್ ಇರುತ್ತೆ. ನಾವು ಕಾರ್ಡ್ ಕೊಟ್ಟರೆ ನೋಡಿ ಅಲ್ಲಿ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿದ ಮೇಲೆ ಗೇಮ್ಸ್ ಸ್ಟಾರ್ಟ್ ಆಗುತ್ತೆ. ಇಷ್ಟೇ ಇಲ್ಲಿ ಇರೋದು. ಆರಾಮಾಗಿ ನಾವು ಒಂದು 500 ರುಪೀಸ್ ರೀಚಾರ್ಜ್ ಮಾಡಿಸಿದರೆ ಎಲ್ಲ ಗೇಮ್ಸನ್ನು ಆಟ ಆಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬುಲ್ ರೈಡ್ ಇದೆ ಅಲ್ವಾ ಫ್ರೆಂಡ್ಸ್, ಬುಲ್ ರೈಡ್ ಆಡ್ತೀನಿ ಅಂತ ಹೇಳಿದರೆ ಈಗ ಕೆಳಗಡೆ ಇದೆ ಅಲ್ವಾ, ಇಲ್ಲಿ ಏರನ್ನು ತುಂಬಿಸಿ ಫುಲ್ ಇದನ್ನು ದೊಡ್ಡಕ್ಕೆ ಮಾಡ್ತಾರೆ. ಅಂದರೆ ಬುಲ್ ರೈಡ್ ಮಾಡುವಾಗ ನಾವು ಅಕಸ್ಮಾತ್ ಬಿದ್ದರೆ, ಕೆಳಗಡೆ ಬಿದ್ದರೆ ನಮಗೆ ಪೆಟ್ಟಾಗೋದಿಲ್ಲ, ಅದಕ್ಕೋಸ್ಕರ. ಈ ಕಡೆ ನೋಡಿ ಇಲ್ಲಿ ಬೈಕ್ ರೇಸ್ ಇದೆ. ಈ ಕಡೆನೂ ಅಷ್ಟೇ, ಇದು ಆಫ್ ಆಗಿದೆ. ಸ್ಯಾಟರ್ಡೆ ಸಂಡೇ ಆದರೆ ಫುಲ್ ರಶ್ ಇರುತ್ತೆ ಫ್ರೆಂಡ್ಸ್. ಇವಾಗ ಅಷ್ಟೊಂದು ರಶ್ ಇರಲ್ಲ. ಈ ಕಡೆ ಬಾಸ್ಕೆಟ್ ಬಾಲ್ ಟೈಪ್ ಆಗಿರ್ಬೋದು. ಇಲ್ಲಿಂದ ನೋಡಿ ಇಲ್ಲಿ ನಾವು ಈ ಗೇಮ್ಸನ್ನು ಆಡಿದರೆ ಮೇಲ್ಗಡೆ ನೋಡಿ ಇಲ್ಲಿ ಸ್ಕೋರ್ಸ್ ಇರ್ತವೆ, ಅಲ್ಲಿ ಆ್ಯಡ್ ಆಗುತ್ತೆ ಸ್ಕೋರು. ಅಲ್ಲಿ ಆ್ಯಡ್ ಆದರೆ ಏನು ಯೂಸ್ ಅಂತ ಏನಿಲ್ಲ. ಈ ಸ್ಕೋರ್ಸ್ ಏನಿದೆಯಲ್ಲ ಫ್ರೆಂಡ್ಸ್, ನಮಗೆ ಕಾರ್ಡ್ ಕೊಟ್ಟಿರ್ತಾರಲ್ಲ ಅದಕ್ಕೆ ಆ್ಯಡ್ ಆಗುತ್ತೆ. ಏನೂ ಲಾಸ್ ಇಲ್ಲ ನಾವು ಗೇಮ್ ಆಡೋದ್ರಿಂದ. ಈ ಥರ ಸ್ಕೋರ್ ಗೇಮ್ಸ್ ಆಡೋದ್ರಿಂದನೂ ನಮಗೆ ಯೂಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ವೆರೈಟಿ ವೆರೈಟಿ ಗೇಮ್ಸ್ ಇದೆ ಅಂತೇಳಿ. ನನ್ನ ಮಗಳು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅವಳಿಗೆ ಯಾವುದ್ಯಾವ್ದು ಬೇಕೋ ಅದೆಲ್ಲ ಗೇಮ್ಸ್ ಆಡಿದಾಳೆ. ಇನ್ನೊಂದು ಸ್ವಲ್ಪ ದೊಡ್ಡೋಳಾದಮೇಲೆ ಎಲ್ಲ ಗೇಮ್ಸನ್ನು ಅವಳು ಟ್ರೈ ಮಾಡ್ತಾಳೆ. ಈ ಕಡೆ ನೋಡಿ ಎಂಕ್ವೈರಿ, ನಮ್ಗೆ ಏನಾದರೂ ಎಂಕ್ವೈರಿ ಮಾಡೋದಿದ್ದರೆ ಇಲ್ಲಿ ಮಾಡ್ಬೋದು, ಮತ್ತು ರೀಚಾರ್ಜ್ ಮಾಡಿಸ್ಬೋದು, ಏನಾದರೂ ಚೆಕ್ ಮಾಡಿಸೋದಿದ್ರೆ ಎಲ್ಲ ಮಾಡಿಸ್ಬೋದು. ನಿಮಗೆ ಡೀಟೇಲಾಗಿ ನಾನು ಮುಂದೆ ವಿಡಿಯೋದಲ್ಲಿ ಹಾಕಿರ್ತೀನಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಮತ್ತು ಆ್ಯಡ್ಸ್ ಬರುತ್ತೆ ಫ್ರೆಂಡ್ಸ್ ನನ್ನ ವಿಡಿಯೋದಲ್ಲಿ, ಅದನ್ನು ಕೂಡ ಸ್ಕಿಪ್ ಮಾಡ್ದೇ ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ.
ನಾನು ವೆರೈಟಿ ವೆರೈಟಿಯಾದ ಲಾಗ್ಸ್ ಆಗಿರ್ಬೋದು ಮತ್ತು ರೆಸಿಪಿನ ಹಾಕ್ತಿರ್ತೀನಿ, ಯಾರೂ ಮಿಸ್ ಮಾಡ್ದೇ ವಿಡಿಯೋನ ನೋಡಿ. ಇವಾಗ ನೋಡಿ ಇಲ್ಲಿ ಡ್ಯಾಶಿಂಗ್ ಕಾರ್ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಆವಾಗಲೇ ಅದನ್ನು ತೋರಿಸಿದ್ದೆ ನಿಮಗೆ. ಇವಾಗ ನೋಡಿ ಫುಲ್ ಎಂಜಾಯ್ಮೆಂಟ್ ಮಾಡುತ್ತಾ ಆಡ್ತಾ ಇದ್ದಾರೆ, ಫುಲ್ ಡ್ಯಾಶ್ ಮಾಡ್ಕೊತ ಎಷ್ಟು ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮೆಲ್ಲ ಬಂದಾಗ ಆಡಿದ್ದೆ. ಈ ಸಲ ಏನಂದರೆ ವಿಡಿಯೋ ಮಾಡೋಕ್ಕೋಸ್ಕರ ನಾನು ವಿಡಿಯೋ ಮಾಡೋದಕ್ಕೆ ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗಾಗಿ ಯಾವ ಗೇಮನ್ನು ಆಡಲಿಲ್ಲ. ಜಸ್ಟ್ ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಾವು ಅವಾಗವಾಗ ಬರ್ತಾ ಇರ್ತೀವಿ, ಎಲ್ಲ ಗೇಮ್ಸನ್ನು ಟ್ರೈ ಮಾಡ್ತಾ ಇರ್ತೀವಿ. ನಮ್ಮ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ಇವೆಲ್ಲ ಏನೂ ಇರಲಿಲ್ಲ ಫ್ರೆಂಡ್ಸ್, ಓನ್ಲಿ ಔಟ್ಡೋರ್ ಗೇಮ್ಸ್ ಎಲ್ಲ ಇತ್ತು. ಇವಾಗ ನೋಡಿದರೆ ಮಕ್ಕಳಿಗೆ ಈ ಥರ ಗೇಮ್ಸ್ ಎಲ್ಲ ಬಂದುಬಿಟ್ಟಿದೆ. ಫುಲ್ ಏನಂದರೆ ಒಂದು ಕಡೆಯೇ ಎಲ್ಲ ಗೇಮ್ಸು ಸಿಗುತ್ತೆ, ಹಾಗಾಗಿ ಅವರಿಗೆ ಔಟ್ಡೋರ್ ಗೇಮ್ಸ್ ಅಷ್ಟೊಂದು ಇನ್ವಾಲ್ವ್ ಆಗೋಕ್ಕೆ ಆಗಲ್ಲ. ನೋಡಿ ಇಲ್ಲಿ ಮತ್ತೊಂದು ಗೇಮ್ ಸ್ಟಾರ್ಟ್ ಮಾಡಿದ್ದಾಳೆ. ಅವಳಿಗೆ ಯಾವ ಗೇಮ್ ಬೇಕೋ ಅದನ್ನು ಆಡ್ತಾನೆ ಇದ್ದಾಳೆ ಅವಳು. ಫುಲ್ಲು ಖುಷಿ ಅವಳಿಗೆ, ಅವಾಗವಾಗ ಕರ್ಕೊಂಡು ಬರ್ತಾ ಇರ್ತೀವಿ ಇಲ್ಲಿ, ಫುಲ್ ಎಂಜಾಯ್ ಮಾಡಿ ಬರ್ತಾಳೆ. ಒಂದು ಸಲ ಒಳಗೆ ಬಂದರೆ ಒಂದು ಫುಲ್ ಎಂಜಾಯ್ ಪ್ಯಾಕ್ ಅಂತಲೇ ಹೇಳ್ಬೋದು ನೋಡಿ. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಈ ರೇನಿ ಸೀಸನ್ನಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಇದು ದೊಡ್ಡವರೆಲ್ಲ ಆಡ್ಬೋದು. ಕಾರ್ ಅಂದರೆ ಕಾರ್ ರೇಸ್ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಟಿವಿಲೆಲ್ಲ ಬರುತ್ತೆ, ತುಂಬ ಎಂಜಾಯ್ ಮಾಡ್ಬೋದು. ನಾವು ಅಲ್ಲೇ ಆಡ್ತಿದ್ದೀವೇನೋ ಅಂತ ಫೀಲ್ ಆಗುತ್ತೆ ನಮಗೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಈ ಕಡೆಯೂ ನೋಡಿ, ಇಲ್ಲಿ ನೋಡಿ ನಾನು ಡೀಟೇಲಾಗಿ ನಿಮಗೆ ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ಪ್ರತಿಯೊಂದು ಗೇಮಿಗೂ ಏನಂದರೆ ಪ್ರೈಸನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇದನ್ನು ಕೂಡ ಹಾಕಿದ್ದೀನಿ ನೋಡಿ. ನೆಕ್ಸ್ಟು ಒಂದು ಗೇಮನ್ನು ಮತ್ತೆ ಆಟ ಆಡ್ತಾ ಇದ್ದಾಳೆ. ಇದು ನೋಡಿ ಫುಲ್ ಬಾಲ್ಸ್ ಎಲ್ಲ ಇದ್ದಾವೆ, ಇದ್ರೊಳಗಡೆ ಹೋಗೋದು. ಇದು ಒಂಥರ ಇಂಟ್ರೆಸ್ಟಿಂಗ್ ಇದೆ ಗೇಮು ನೋಡಿ ಫ್ರೆಂಡ್ಸ್, ನೋಡಿದರೆ ನಿಮಗೂ ಇಂಟ್ರೆಸ್ಟ್ ಬರುತ್ತೆ. ನೀವು ನಿಯರೆಸ್ಟ್ hubli ಧಾರವಾಡ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಯಾರೆಲ್ಲ ಇಲ್ಲಿ ಬಂದಿಲ್ವೋ ಒಂದು ಸಲ ಬಂದು ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇಲ್ಲಿ ನಿಮ್ಮ ಮಕ್ಕಳನ್ನೂ ಕರ್ಕೊಂಡು ಬನ್ನಿ, ಅವ್ರಿಗೂ ಕೂಡ ತುಂಬ ಏನಂದರೆ ಫುಲ್ ಚೇಂಜ್ ಇರುತ್ತೆ. ನೀವು ಕೂಡ ಯಾರೆಲ್ಲ ಗೊತ್ತಿಲ್ಲದೆ ಗೇಮ್ಸ್ ಇರ್ದಾವೋ ಅವನು ಕೂಡ ಟ್ರೈ ಮಾಡಿ.
ನೋಡಿ, ಈ ಕಡೆಯಿಂದ ಬಂದು ಮತ್ತೆ ಇದರೊಳಗೆ ಬರೋದು. ಮಕ್ಕಳಿಗೆ ಈ ಥರ ಎಲ್ಲ ಗೇಮ್ಸ್ ಸಿಕ್ಕರೆ ಬಿಡ್ತಾರ ಫ್ರೆಂಡ್ಸ್ ಹೇಳಿ? ಫುಲ್ ಎಂಜಾಯ್ಮೆಂಟ್ ಅವರಿಗೆ ಅಲ್ವಾ? ನೋಡಿ, ನನ್ನ ಮಗಳಂತೂ ಫುಲ್ಲೇ ಖುಷಿಯಾಗಿಬಿಟ್ಟಿದ್ದಾಳೆ. ಇಲ್ಲೊಂದು ಟ್ರೈನ್ ಇದೆ, ಇದನ್ನು ಕೂಡ ಆಡ್ತಾಳೆ ಅವಳು. ಒಂದೊಂದು ಗೇಮ್ನ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಇಲ್ಲಿ ನೋಡಿ ಕ್ರಿಕೆಟ್, ಇದನ್ನು ಕೂಡ ನಾವು ಒಬ್ಬೊಬ್ಬರೇ ಆಡ್ಬೋದು ಇಲ್ಲಿ ಬಂದರೆ. ಇದು ಕೂಡ ಇದೆ ನೋಡಿ, ಎಷ್ಟು ವಿಚಿತ್ರ ಅಲ್ವಾ ಫ್ರೆಂಡ್ಸ್. ಇದನ್ನು ನಾವು ಅಂದರೆ ಇದು ಒಂದು ಕಡೆಯಿಂದ ಬಾಲ್ ಹಾಕ್ತಾರೆ ನೋಡಿ, ಅಲ್ಲಿ ಹೋಲ್ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಅಲ್ಲಿಂದ ಬಾಲ್ ಬರುತ್ತೆ, ನಾವು ಇಲ್ಲಿಂದ ಬ್ಯಾಟಿಂಗ್ ಮಾಡ್ಬೋದು. ಎಷ್ಟು ವಿಚಿತ್ರ ಅಲ್ವಾ, ತುಂಬ ಇಂಟ್ರೆಸ್ಟಿಂಗ್ ಇದೆ. ಎಲ್ಲ ಥರದ ಗೇಮ್ಸನ್ನು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ 90s cinema, feel the thrill ಅಂತ ಇರುತ್ತೆ. ನಿಜವಾಗ್ಲೂ ಇದು ಥ್ರಿಲ್ ಕೊಡುತ್ತೆ. ಏನಂದರೆ ನಮಗೊಂದು ಸ್ಪೆಕ್ಟ್ಸ್ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡು ಆ ಮೂವಿ ನೋಡಿದರೆ ಯಪ್ಪ ಮೈ ಮೇಲೆ ಬಂದಂಗಿರುತ್ತೆ ಫ್ರೆಂಡ್ಸು. ನಿಜವಾಗ್ಲೂ ತುಂಬ ಥ್ರಿಲ್ಲಾಗೇ ಇರುತ್ತೆ. ಇವರಿಲ್ಲಿ ಫೀಲ್ the thrill ಅಂತ <laughs> ಬರೆದಿದ್ದಾರೆ, ನಿಜವಾಗ್ಲೂ ಫೀಲ್ ಆಗುತ್ತೆ. ಅಷ್ಟೊಂದು ಇಂಟ್ರೆಸ್ಟಿಂಗ್ ಇದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಬಂದರೆ ಟ್ರೈ ಮಾಡಿ. ನಾನೆಲ್ಲ ಆಲ್ಮೋಸ್ಟ್ ನೋಡಿದ್ದೀನಿ ಫ್ರೆಂಡ್ಸ್ ಇದನ್ನು. ನೋಡಿ, ಇವಳು ಮತ್ತೆ ಆಡ್ತಾ ಇದ್ದಾಳೆ. ಇನ್ನು ಬರೋ ಇದರಲ್ಲೇ ಸಿಚುವೇಶನ್ನಲ್ಲೇ ಇಲ್ಲ ಅವಳು. ಇಲ್ಲಿ ನೋಡಿ ಯಾವ್ಯಾವೆಲ್ಲ ಗೇಮ್ಸ್ ಇದ್ದಾವೆ ಅಂತ ಕೊಟ್ಟಿದ್ದಾರೆ. Table tennis, car simulator, cricket, crazy bumper cars, ಈ ಥರ ವೆರೈಟಿ ವೆರೈಟಿ. ಆವಾಗಲೆಲ್ಲ ತೋರಿಸಿದ್ನಲ್ಲ ಫ್ರೆಂಡ್ಸ್, ಎಲ್ಲ ಗೇಮ್ಸು ಇಲ್ಲಿ ಬರೆದಿದ್ದಾರೆ ನೋಡಿ. ನಮಗೆ ಯಾವುದೆಲ್ಲ ಗೊತ್ತಿಲ್ವೋ ಅದನ್ನು ನಾವು ನೋಡಿ ತಿಳ್ಕೊಬೋದು. ಇಲ್ಲಿ ಮತ್ತೆ ಟ್ರೈನ್ ಆಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್, ಈ ಟ್ರೈನ್ ಆಡ್ತಾ ಇದ್ದಾಳೆ. ಇದನ್ನೊಂದು 2 ಸಲ ಆಡಿದ್ಲು. ಇದಕ್ಕೆ 50 ರುಪೀಸ್ ಅಂತೆ. ಇದನ್ನು ಮತ್ತೆ 2 ಸರಿ ಅವಳು ಆಟ ಆಡಿ ಬಂದ್ಲು ನೋಡಿ. ಮತ್ತೆ ಏನು ಆಡಲಿ ಏನು ಬಿಡಲಿ ಎಲ್ಲ ಸರ್ಚ್ ಮಾಡ್ತಾ ಇದ್ದಾಳೆ, ಯಾವ್ದು ಆಡಲಿ ಯಾವ್ದು ಬಿಡಲಿ ಅಂತ ಹೇಳಿ. ಓಕೆ, ನಾವು ಮತ್ತೆ ಹೊರಗಡೆ ಬಂದ್ವಿ ಫ್ರೆಂಡ್ಸ್. ಹೊರಗಡೆ ಅದರ ಅಪೋಸಿಟೇ ನೋಡಿಲಿ ಎಲ್ಲ ಫುಡ್ ಕೋರ್ಟ್ ಇದೆ. ನಾವು ಮಾಲೆಲ್ಲ ಅಡ್ಡಾಡಿ ಏನಾದರೂ ತಿಂದೇ ಹೋದರೆ ಚೆನ್ನಾಗಿರುತ್ತಾ ಫ್ರೆಂಡ್ಸ್ ಅಲ್ವಾ? ಹಾಗಾಗಿ ನನ್ನ ಮಗಳಿಗಂತೂ ಡಾಮಿನೋಸ್ ಪಿಜ್ಜಾ ಅಂದರೆ ಪಂಚಪ್ರಾಣ, ಅವಳಿಗೆ ಅದನ್ನು ಕೂಡ ಕೊಡಿಸೋಣ ಅಂತ ಹೇಳಿ ಬಂದ್ವಿ. ಹಾಗೆ ನಾವು ಏನಾದರೂ ಟ್ರೈ ಮಾಡೋಣ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಡೊಮಿನೋಸ್ ಇದೆ. ಈ ಪಿಜ್ಜಾನು ಆರ್ಡ್ರ್ ಮಾಡಿದ್ದೀವಿ. ಈ ಕಡೆ ನಾವು KFCಗೆಲ್ಲ ಹೋಗ್ತೀವಲ್ಲ ಫ್ರೆಂಡ್ಸ್, ಅದೇ ಥರ ಅದೇ ಟೇಸ್ಟಲ್ಲಿ AFC ಅಂತ ಹೇಳಿ ಇದನ್ನು ಕೂಡ ಟ್ರೈ ಮಾಡಿದ್ವಿ. ಚಿಕನ್ ಪಾಪ್ಕಾರ್ನ್, ಫ್ರೈಡ್ ಚಿಕನ್, ನುಗ್ಗೆಟ್ಸ್ ಎಲ್ಲ ಇದ್ದಾವೆ. ನಾವಿಲ್ಲಿ ಚಿಕನ್ ಪಾಪ್ಕಾರ್ನನ್ನು ಟ್ರೈ ಮಾಡಿದ್ವಿ. ನೋಡಿ, ನನ್ನ ಮಗಳಂತೂ ಫುಲ್ ಆರ್ಡ್ರ್ ಮಾಡೋಕ್ಕೆ ಕುತ್ಕೊಂಡ್ಬಿಟ್ಟಿದ್ದಾಳೆ. ಓಕೆ, ನೆಕ್ಸ್ಟು ಈ ಕಡೆ ನೋಡಿ, ಈ ಕಡೆ ಏನೇನಿದೆ ಅಂತ ನೋಡೋಣ.
ಇಲ್ಲಿ ಕುಂದ್ರಣ.
ನೋಡಿ ಇಲ್ಲಿ ಪಂಜಾಬಿ ಥಾಲಿ ಆಗಿರ್ಬೋದು, ಮೊಮೋಸ್ ಆಗಿರ್ಬೋದು, ಚಿಂಗ್ಸ್ ಆಗಿರ್ಬೋದು, ಆಲ್ ತಾಜ್ ಅಂದರೆ ನಾನ್ ವೆಜ್ ಐಟಮ್ಸ್ ಎಲ್ಲನೂ ಒಂದೇ ಕಡೆ ಸಿಗುತ್ತೆ. ನಾವು ಯಾವಾಗಲೂ ಬರ್ತಾ ಇರ್ತೀವಿ, ಎಲ್ಲನೂ ಒಂದೊಂದು ಸಲ ಟ್ರೈ ಮಾಡ್ತಾ ಇರ್ತೀವಿ. ಇದು ಜ್ಯೂಸಸ್ ಆಗಿರ್ಬೋದು. ಇವತ್ತು ಕೂಡ ಒಂದು ಸ್ವಲ್ಪ ಏನಂದರೆ ಜಸ್ಟ್ ಸ್ಟಾರ್ಟರ್ಸ್ ಟ್ರೈ ಮಾಡಿದ್ವಿ, ಪಿಜ್ಜಾ ಆರ್ಡರ್ ಮಾಡಿದ್ವಿ. ಈ ಕಡೆ ನೋಡಿ ಇಲ್ಲಿ ಚಿಕನ್ ಲಾಲಿಪಾಪ್ಸ್, ಇಲ್ಲಿ ಚಿಕನ್ ಪಾಪ್ಕಾರ್ನನ್ನು ಮಾಡಿದ್ವಿ, ಅದನ್ನು ಕೂಡ ತಿಂದು ಮುಗಿಸಾಯಿತು ಆಗಲೇ. ಇವಾಗ ಇದನ್ನು ತಿಂದು ಮತ್ತೆ ಹೊರಡೋದು. ಇವಾಗ ಮತ್ತೆ ಇಲ್ಲಿ ಲಿಫ್ಟ್ ಇತ್ತು, ಲಿಫ್ಟಿಂದ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಇದು ನೋಡಿ ಮತ್ತೆ ಹೊರಗಡೆ ಎಕ್ಸಿಟ್ ಆಗೋ ಪ್ಲೇಸ್ ಇದು. ಆ ಕಡೆ ಬಂದ್ವಲ್ಲ ಫ್ರೆಂಡ್ಸ್, ಬರುವಾಗ ಅದು ಎಂಟರ್ ಬೇರೆ ಕಡೆಯಿಂದ ಬರೋದು, ಮತ್ತು ಇವಾಗ ನಾವು ಎಕ್ಸಿಟ್ ಆಗೋದು ಬೇರೆ ಕಡೆಯಿಂದ. ಎಲ್ಲ ಕಡೆನೂ ಆಲ್ಮೋಸ್ಟ್ ಆಫರ್ ಇದೆ ಇವಾಗ. ನೀವು ಬಂದು ಒಂದ್ಸಲ ಟ್ರೈ ಮಾಡಿ. ಇಲ್ಲ ಹೊರಗಡೆ ಬಂದ್ರೂ ಕೂಡ ಇಲ್ಲೂ ಕೂಡ ಆಟ ಆಡೋಕ್ಕೆ ಮಕ್ಕಳಿಗೆ ಎಲ್ಲ ಕಾರೆಲ್ಲ ಇದ್ದಾವೆ. ನನ್ನ ಮಗಳು ಇಲ್ಲಿ ಬಂದೂ ಬಿಡಲಿಲ್ಲ ಫ್ರೆಂಡ್ಸ್, ಇಲ್ಲೂ ಕೂಡ ಒಂದು ರೌಂಡ್ ಹೋಗೇ ಬಂದ್ಲವಳು. ನೋಡಿ ಇದ್ರ ಪಕ್ಕದಲ್ಲೇ KFC ಇದೆ. ಇಲ್ಲಿ ಬಂದರೆ ಇದನ್ನು ಕೂಡ ನಾವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗೆ KFC ಅಷ್ಟೊಂದು ಲೈಕ್ ಆಗಲ್ಲ, ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾವು ಆದರೂ ಯಾವಾಗಲಾದರೂ ಒಂದು ಸಲ ಹೋಗಿರ್ತೀವಿ. ಜಸ್ಟ್ ನೋಡಿ ಮತ್ತೆ ಒಂದು ರೌಂಡ್ ಹೋಗಿ ಬಂದ್ಲು. ಫ್ರೆಂಡ್ಸ್, ನೀವು ಯಾರೆಲ್ಲ ಇಲ್ಲಿ ಬಂದಿಲ್ವೋ, ಯಾರೆಲ್ಲ ನೋಡಿಲ್ವೋ ಒಂದ್ಸಲಿ ಬನ್ನಿ, ನಿಮ್ಮ ಮಕ್ಕಳಿಗೂ ಕರ್ಕೊಂಡು ಬನ್ನಿ, ಎಂಜಾಯ್ ಮಾಡಿ. ನೀವು ಕೂಡ ಬಂದು ಗೇಮ್ಸನ್ನು ಎಂಜಾಯ್ ಮಾಡಿ ನೋಡಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಆ್ಯಡ್ಸನ್ನು ಸ್ಕಿಪ್ ಮಾಡ್ತೀನಿ ವಿಡಿಯೋ ನೋಡಿ. ಮತ್ತು ಇಂಟ್ರೆಸ್ಟಿಂಗ್ ರೆಸಿಪಿನೂ ಹಾಕ್ತಾ ಇರ್ತೀನಿ, ಮತ್ತು ಈ ಥರ ವೀಡಿಯೋಸನ್ನು ವ್ಲಾಗ್ಸನ್ನು ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.